Welcome to Kudla Rampage ಅಂತ ಬರ್ತಾನ ಅವನು. ಒಂದು ಕಡೆ ಈ ಕಡೆ ಗಂಡಸ್ ಥರನೂ ಮಾತಾಡೋದು ಅಥವಾ ಹೆಂಗಸ್ ಕಡೆನೂ ಮಾತಾಡೋದು, ಎರಡರ ಮಧ್ಯ ನಿಂತ್ಕೊಂಡು ಇರೋ ಥರ ಪೋಸ್ಗಳು ಕೊಡ್ತಾನೆ. ಒಂದು ಬಿಡಿ, ಅವನ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ ನನಗೆ.
ಅಂತ ಕೇಳಬೇಕು.
ಎರಡನೇದು, ಒಂದು sanchari studios ಬಗ್ಗೆ ನಾನು ಅವಾಗಲೇ ಹೇಳಿದೆ, ಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡು ಕ್ಯಾಮ್ರಾ ತಗೊಂಡಿಯಾನಂತೆ.
ಬಹಳಷ್ಟು
ಎಲ್ಲಿ ಲೋನ್ ತಗೊಂಡಿಯಾನೆ? dharmasthala ಸ್ವಸಹಾಯ ಸಂಘದಲ್ಲಿ ಅವನ ಹೆಂಡತಿನ ಮೆಂಬರ್ ಮಾಡಿ ಮೆಂಬರ್ ಮಾಡಿಸ್ಬಿಟ್ಟು ಮೂರು ಲಕ್ಷ ಲೋನ್ಗೆ ಅಪ್ಲೈ ಮಾಡಿಸಿ ಕ್ಯಾಮ್ರಾ ತಗೊಂಡು ಸ್ಟುಡಿಯೋ ಸೆಟಪ್ ಮಾಡ್ಕೊಂಡು ಹ್ಮ್ ಅವ್ರ ದುಡ್ಡು ಅವ್ರಿಗೆ ಬೈಯೋದೀಗ, ಏ ಲೋನ್ ಕಟ್ಬೇಡ್ರಿ, ಅವ್ರು ಬಡ್ಡಿ ದಂಧೆ ಮಾಡ್ತಾರೆ. ಇನ್ನ United Media ನಾನು ಅವಾಗಲೇ ಹೇಳಿದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು.
First of all S K D
ಇಷ್ಟೇ ಇದ್ದಾನೆ, ಕರೆಕ್ಟಾಗಿ ನನ್ನ ಕಿರಿಬಿಟ್ ಸೈಜ್ ಇದ್ದಾನೆ. ನಮ್ಮ ಹೋರಾಟ ಯಾವತ್ತು ನಿಲ್ಲುತ್ತೆ ಅಂತಂದ್ರೆ, ಇಡೀ ಸಮಾಜವನ್ನ ದಿಕ್ಕು ತಪ್ಪಿಸಿದಂತಹ ಬುರುಡೆ ಗ್ಯಾಂಗು ಅರೆಸ್ಟ್ ಆಗೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ. ಸ್ನೇಹಿತರೆ ನಮಸ್ಕಾರ. ವಿಜಯದಶಮಿ ಮುಗೀತು, ದಸರಾ ಮುಗಿದ ಮೇಲೆ ನಾರ್ಮಲ್ ಡ್ಯೂಟಿಗೆ ನಾವು ಬರಬೇಕು ಅಂತ ಎಲ್ಲ ಬಂದು ಜಾಯಿನ್ ಆಗ್ತಾ ಇದೀವಿ. ಇದರ ವಿಚಾರದ ಮಧ್ಯೆ ಎಸ್ ಐ ಟಿ ಮತ್ತೆ ಚುರುಕಾಗಿದೆ ಅನ್ನುವಂತಹ ಒಂದಷ್ಟು ವಿಚಾರಗಳು dharmasthala ದ ಮೂಲದಿಂದ ಬರ್ತಾ ಇದೆ. ನಮಗೆ dharmasthala ದ ಮೂಲದಳ ಮಾಹಿತಿ ಅಂತಂದ್ರೆ ಎಸ್ ಐ ಟಿ ಅಧಿಕಾರಿಗಳು ಕೊಡ್ತಾ ಇರುವಂತಹ ಮಾಹಿತಿ ಅಲ್ಲ, ಪಬ್ಲಿಕ್ ಡೊಮೈನ್ನಲ್ಲಿ dharmasthala ಭಾಗದಲ್ಲಿ ಏನ್ ಚರ್ಚೆ ಆಗ್ತಾ ಇದೆಯೋ ಅದನ್ನು ಮಾತ್ರ ನಾವು ನಿಮಗೆ ತಲುಪಿಸುವಂಥ ಕೆಲಸ ಮಾಡೋಣ ಅಂತೇಳಿ ನೇರವಾಗಿ ವಿಚಾರಕ್ಕೆ ಬಂದ್ಬಿಡ್ತೀನಿ. dharmasthala ದಲ್ಲಿ ಸರಣಿ ಹತ್ಯೆಯಾಗಿದೆ, ಹಲವಾರು ಶವಗಳು ಊತಿವೆ ಅಂತ ಚಿನ್ನಯ್ಯ ಬರ್ತಾನೆ. ಆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಒಂದಷ್ಟು ಯೂಟ್ಯೂಬರ್ಗಳು ಸರಣಿ ಸುದ್ದಿಗಳನ್ನ ಮಾಡ್ಕೊಂಡು, ನಾನೇನೋ ಸಾಧನೆ ಮಾಡ್ಬಿಟ್ಟೆ, ನಾನು ಗೆದ್ಬಿಟ್ಟೆ, ನಾನು ಇವ್ರನ್ನೆಲ್ಲ ಮಲಗಿಸ್ಬಿಡ್ತೀನಿ, ಇಡೀ dharmasthala ವನ್ನ ನಡಗಿಸ್ಬಿಡ್ತೀನಿ ಅನ್ನುವಂತಹ ಭ್ರಮೆಯಲ್ಲಿ ಬಹಳಷ್ಟು ಜನ ಯೂಟ್ಯೂಬರ್ಗಳಿದ್ರು. ಆ ಅಂತಹ ಯೂಟ್ಯೂಬರ್ಗಳಲ್ಲಿ ಆರು ಜನ, ಒಬ್ಬ ನಿಮ್ಗೆ ಗೊತ್ತಿರುತ್ತೆ ದೂತಾ ಸಮೀರ್ ಅಂತೇಳಿ, ಅವನಿಗೂ ಕೂಡ ಎಸ್ ಐ ಟಿ ನೋಟಿಸ್ ಮಾಡಿದೆ. ಅವನು ಅವನಿಗೆ ಎಸ್ ಐ ಟಿ ನೋಟಿಸ್ ಮಾಡಿದ್ರೆ ಏನು ಸುದ್ದಿ ಭಾಗ ಅಂತದ್ದು ಏನಿದೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ನೋಡಿ, ಸಮೀರನನ್ನ ಇದುವರೆಗೂ ಯಾವತ್ತೂ ಕೂಡ ಎಸ್ ಐ ಟಿ ಅಧಿಕಾರಿಗಳು ಕರೆದಿರ್ಲಿಲ್ಲ. ಮೊದಲ ಬಾರಿಗೆ ಎಸ್ ಐ ಟಿ ಅವ್ರು ಕರೆದಿದ್ದಾರೆ ಅಂತಂದ್ರೆ ನಾವು ಸ್ವಲ್ಪ ಸೂಕ್ಷ್ಮವಾಗಿ ನೋಡಬೇಕು. ಬೆಳ್ತಂಗಡಿಯಲ್ಲಿ ವಿಚಾರಣೆಗೆ ಹಾಜರಾದ ಸಮೀರು ಏನಕ್ಕಪ್ಪ ವಿಡಿಯೋ ಮಾಡಿದೆ ಅನ್ನೋದು, ಆದ್ರೆ ಎಸ್ ಐ ಟಿ ಅಧಿಕಾರಿಗಳು ಯಾವುದೇ ಕಾರಣಕ್ಕೂ ಅವನನ್ನ ಕರೆದಿರ್ಲಿಲ್ಲ. ಸೊ ಈಗ ಕರೆದಿದ್ದಾರೆ, ಆ ಕಾರಣಕ್ಕೋಸ್ಕರ Sameer md ಈಗ ಅಲ್ಲೋಗಿ ಕೂತಿದ್ದಾನೆ, ಹೋಗ್ತಾ ಇದ್ದಾನೆ, ಇನ್ನ ಹೋಗಿಲ್ಲ, ಹೋಗ್ತಾ ಇದ್ದಾನೆ, ಹೋಗ್ಲೇಬೇಕು. ಎಸ್ ಐ ಟಿ ನೋಟಿಸ್ ಮಾಡಿರೋದ್ರಿಂದ ಹೋಗ್ಬೇಕು. ಹೋಗಿಲ್ಲ ಅಂತಂದ್ರೆ ಯಾವ ರೀತಿ ಆಕ್ಷನ್ ಎಸ್ ಐ ಟಿ ತಗೋಬೇಕು ಅದನ್ನು ತಗೊಳುತ್ತೆ. ಇನ್ನೊಬ್ಬ D talks ಅಂತ ದಿನೇಶ್ ಅಂತ ವ್ಯಕ್ತಿ, ಅವನು ಕೂಡ ಯೂಟ್ಯೂಬರ್ ಆಗಿರ್ತಾನೆ, ಅವನು ಕೂಡ ನೋಟಿಸ್ ಮಾಡಿ ಕರೆದಿದ್ದಾರೆ. ಇನ್ನೊಂದು ನಿಮ್ಗೆಲ್ರಿಗೂ ಗೊತ್ತು, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಅಂತಾರಲ್ಲ, ಹಂಗೆ United Media ಹಬಿ ಇರೋದಿಷ್ಟುದ್ದ ಅವನು ಕೂಡ ಕರೆದಿದ್ದಾರೆ. ಅದಾದ ಮೇಲೆ ಕುಡ್ಲಾ ರ್ಯಾಂಪೇಜ್ನ ಅಜಯ್ನು ಕೂಡ ಕರೆದಿದ್ದಾರಂತೆ. ಅಜಯ್ ಅವನಂತ ಒಬ್ಬ ದೊಡ್ಡ ಕ್ರಿಮಿನಲ್ಲು ಕಲ್ಪ್ರಿಟ್ಟು ಯಾರೂ ಇಲ್ಲ ಅಂತ ಅನ್ಸುತ್ತೆ, ಅವನನ್ನು ಕೂಡ ಕರೆದಿಯಾರಂತೆ. ಇದರೊಟ್ಟಿಗೆ ಇನ್ನೊಂದೆರಡು ಯೂಟ್ಯೂಬರ್ಸ್ಗಳನ್ನು ಕೂಡ ಕರೆದಿದ್ದಾರೆ. ಅದೇ sanchari studios, sanchari studios ಅಂತಂದ್ರೆ ಅವನು ಅಲ್ಲೇ dharmasthala ಸಂಘದಿಂದಲೇ ಅವನ ಹೆಂಡತಿ ಹೆಸರಲ್ಲೋ ಯಾರ ಹೆಸರಲ್ಲೋ ಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡು ಕ್ಯಾಮ್ರಾ ತಗೊಂಡು ಇವತ್ತು ಅದರ ವಿರುದ್ಧನೇ ಸುದ್ದಿಗಳನ್ನ ಮಾಡ್ತಾ ಇದ್ದಾನೆ. ಸಾಲ ಕಟ್ಟಬೇಡಿ ನೀವು ಅಂತ ಮಾತಾಡ್ತಾ ಇದ್ದಾನೆ. ಇವನನ್ನು ಕೂಡ ಈಗ dharmasthala ದಲ್ಲಿ S I T ಅಧಿಕಾರಿಗಳು ಬುಲಾವ್ ಮಾಡಿದ್ದಾರೆ. ಏನಿಲ್ಲ, ನೀವು ಇಷ್ಟೊಂದು ಸರಣಿಯಾಗಿ ಸುದ್ದಿ ಮಾಡಿದ್ರಲ್ಲ, ಇದ್ರ ವಿಚಾರ ಏನು, ಹೆಂಗೆ ಹೆಂಗ್ ಸಿಕ್ತು ನಿನಗೆ ಮಾಹಿತಿ ಅನ್ನುವಂಥ ವಿಚಾರ. ನೋಡಿ, ಕಾಮನ್ ಸೆನ್ಸ್. ಒಬ್ಬ ಯೂಟ್ಯೂಬರ್ ಆಗಲಿ, ಒಬ್ಬ ಜರ್ನಲಿಸ್ಟ್ ಆಗಲಿ, ಅಥವಾ ಏನೋ ಒಂದು ವಿಚಾರ ಆಗಲಿ, ನಾನೊಂದು ಸುದ್ದಿ ಸ್ಫೋಟ ಮಾಡ್ತಾ ಇದ್ದೀನಿ ಅಥವಾ ಸುದ್ದಿಯನ್ನು ಪ್ರಸಾರ ಮಾಡ್ತಾ ಇದ್ದೀನಿ ಅಂತಂದರೆ I have some common sense. ಅಂದರೆ ನೀನು ಯಾವ ಆಧಾರದ ಮೇಲೆ ನೀನು ಸುದ್ದಿಯನ್ನು ಮಾಡ್ತಾ ಇದೀಯ ಅನ್ನುವಂಥ ಒಂದು ಸಣ್ಣ ಕಾಮನ್ ಸೆನ್ಸು ಆ ಸುದ್ದಿ ಮಾಡೋರ್ಗಿರಬೇಕು. ಆ ಕಾರಣಕ್ಕೋಸ್ಕರ ಇವರೆಲ್ಲ ಸುದ್ದಿ ಮಾಡಿದ್ರಲ್ಲ, ನೀವು ಏನೇನು ಏನೇನು ಇತ್ತಪ್ಪ ನಿಮ್ಮ ಹತ್ರ ದಾಖಲೆಗಳು, ಬನ್ನಿ ತೋರಿಸಿ ಅಂತ. ಇದ್ರಲ್ಲಿ ಬುದ್ಧಿವಂತ ಯಾರು ಅಂತಂದ್ರೆ ಸಮೀರ. ಎಲ್ಲದಕ್ಕೂ ಡಿಸ್ಕ್ಲೇಮರ್ ಕೊಟ್ಕೊಂಡಿದ್ದ, ಈ ಸುದ್ದಿಗೂ ನನಗೂ ಸಂಬಂಧ ಇಲ್ಲ, ನಾನೆಲ್ಲ ಪಬ್ಲಿಕ್ ಡೊಮೈನಲ್ಲಿ ಚರ್ಚೆ ಆಗ್ತಾ ಇರುವಂತಹ ವಿಚಾರಗಳನ್ನ ಮಾತ್ರ ಸುದ್ದಿ ಮಾಡ್ತಾ ಇದ್ದೀನಿ, ಸೊ ಇದಕ್ಕೂ ನನಗೂ ಸಂಬಂಧ ಇಲ್ಲ ಅನ್ನುವಂಥ ಭಾಳ ಸ್ಪಷ್ಟವಾದ ಡಿಸ್ಕ್ಲೇಮರ್ ಕೊಟ್ಟ. ಅದರಿಂದ ಬೆಳ್ತಂಗಡಿ ಸ್ಟೇಷನಲ್ಲಿ ತಪ್ಪಿಸ್ಕೊಂಡ್ ಬಂದ. ಆದರೆ ಎಸ್ I T ಅಧಿಕಾರಿಗಳು ಇವ್ನು ಡಿಸ್ಕ್ಲೇಮರ್ನ ನಂಬ್ತಾರೆ, ಇವ್ನು ಡಿಸ್ಕ್ಲೇಮರ್ಗೆಲ್ಲ ಜೈಕಾರ ಹಾಕ್ತಾರೆ ಅಂತೆಲ್ಲ ಅನ್ಕೋಬೇಡಿ, ಡ್ರಿಲ್ ಮಾಡ್ತಾರೆ. ಏನಪ್ಪ ಏನದು ಕ್ವಶನ್ ಹೇಳು, ಈಗ soujanya ಪ್ರಕರಣ ಇಷ್ಟೆಲ್ಲ ಮಾತಾಡ್ದಿಯಲ್ಲ, ನಿನಗೆ ಎಷ್ಟು ಏಜು, soujanya ಪ್ರಕರಣ ಆದಾಗ ನೀನು ಯಾವ ಚಡ್ಡಿ ಹಾಕದಿದ್ದ ಇಲ್ವಾ, ಇಷ್ಟೆಲ್ಲ ಮಾಹಿತಿಗಳು ನಿಂಗೆ ಹೆಂಗೆ ಸಿಕ್ತು, ಇಷ್ಟು ದೊಡ್ಡ ಡೀಟೇಲ್ ಆಗಿ ಇಂಥವರೇ ಮಾಡಿದ್ದಾರೆ ಅಂತ ಬೆಟ್ ತೋರಿಸಿ ಹೇಳ್ದಿಯಲ್ಲ ನೀನು, ನಿನಗೆ ಹೆಂಗೆ ಅಂತ ಪ್ರಶ್ನೆಗಳು ಮಾಡ್ತಾರೆ. ಆ ಪ್ರಶ್ನೆಗೆ ಉತ್ತರವನ್ನು ಸಮೀರ್ ಕೊಡ್ತಾನೆ. ಯಾಕೆ ಅಂತಂದ್ರೆ ಅವನಿಗೆ ದೊಡ್ಡ ಲೀಗಲ್ ಟೀಮ್ ಇದೆ ನೋಡಿ, ಕೊಡ್ತಾನೆ, ಏನು ಪ್ರಾಬ್ಲಮ್ ಆಗಲ್ಲ. ಇನ್ನು ಈ D talks ದಿನು ಇವರೆಲ್ಲ ಇದಾರಲ್ಲ, D talks ದಿನು, ಈ sanchari studios, United Media, Abhi, ಆ Kudla Rampage, ಇದ್ರಲ್ಲಿ ಭಾಳ ಒಂದಷ್ಟು ಯೂಟ್ಯೂಬರ್ಸ್ಗಳ ಮೇಲೆ ನಾವು ಹೋಗಿ ಕಂಪ್ಲೇಂಟ್ ಕೊಟ್ಟಿದ್ವಿ. ನಾನು ಮತ್ತು ಕಿರಿಕೀರ್ತಿ ಮತ್ತು ಒಂದಷ್ಟು ಕ್ರಿಯೇಟರ್ಸ್ಗಳೆಲ್ಲ ಹೋಗಿ ಒಂದು ಕಂಪ್ಲೇಂಟನ್ನು ಲಾಡ್ಜ್ ಮಾಡಿ ಕೂಡ ಬಂದಿದ್ವಿ. ಆಗ ಎಸ್ I ಟಿಯ ಆಫೀಸರ್ ಆಗಿದ್ದಂಥ ಸೈಮನ್ ಅವ್ರು ಕೂಡ ಭಾಳ ನೇರವಾಗಿ ಹೇಳಿದ್ರು, ನೋಡಿ ನಾವು ಯಾವುದೇ ರೀತಿಯ ಮಾಹಿತಿಗಳನ್ನ ಯಾರಿಗೂ ಕೊಡ್ತಿಲ್ಲ, ಇವರೇನೋ ನನ್ನ ಹತ್ರ ಇಷ್ಟು ಮಾಹಿತಿಗಳಿವೆ ಅಷ್ಟು ಮಾಹಿತಿಗಳಿವೆ, ಅವನು ಸಂಜೆ ಆಯಿತು ಅಂತಂದರೆ ಅವ್ನು ನ್ಯೂಸ್ ಅಲರ್ಟ್ ಚಂದನ್ನು, ಈ Kudla Rampage, United Media Abhi, sanchari studios ಅವನು ಅವನು ಇದನ್ನಲ್ಲ ಅವನು, ಇವರೆಲ್ಲ ಒಂದೇ ಥರ ತಮ್ಮನೇಲೂ ಒಂದೇ ಥರ ಸುದ್ದಿ, ಒಂದೇ ವಿಜುವಲ್ಸು, ಮಾತ್ರ ಮಾತಾಡೋರು ಮಾತ್ರ ಬೇರೆ ಬೇರೆ ಆಗಿರ್ತಾರೆ. ಈ ಥರ ಸುದ್ದಿಗಳು ಮಾಡ್ಕೊ ಬರ್ತಾಯಿದ್ರು. ಎಲ್ಲಿಂದ ಬರ್ತಾ ಇದೆ ಗುರು ಇವ್ರಿಗೆ ಮಾಹಿತಿ, ನಮಗೆ ಸಿಗ್ತಾ ಇಲ್ಲ, ನಾವೆಲ್ಲ ಜರ್ನಲಿಸ್ಟ್ಗಳು, ನಮಗೆ ಸಿಗದೇ ಇರೋ ಮಾಹಿತಿಗಳು ಇವನಿಗೆ ಸಿಗ್ತಾ ಇದೆಯಲ್ಲ ಅನ್ನುವಂಥ ಒಂದಷ್ಟು ಪ್ರಶ್ನೆಗಳಿಂದ ನಾವು ಹೋಗ್ತೀವಿ, ಸೀದಾ ಎಸ್ I T ಅಧಿಕಾರಿಯನ್ನ ಭೇಟಿ ಮಾಡ್ತೀವಿ, ಒಂದು ಕಂಪ್ಲೇಂಟನ್ನು ಕೂಡ ಕೊಡ್ತೀವಿ. ಸೈಮನ್ ಅವ್ರು ಹೇಳ್ತಾರೆ, ನಾವು ಯಾವುದೇ ರೀತಿಯ ಒಂದು ಸಣ್ಣ ಇನ್ಫಾರ್ಮೇಷನ್ ಅನ್ನು ಕೂಡ ಯಾರಿಗೂ ಬಿಟ್ಕೊಡ್ತಾ ಇಲ್ಲ, ಇದು ಊಹಾಪೋಹಗಳಷ್ಟೇ, ಇದನ್ನು ನೀವು ತುಂಬ ಸೀರಿಯಸ್ ಆಗಿ ತಗೊಳ್ಳೋ ಅಂತ ಅವಶ್ಯಕತೆ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾರೆ. ಅವತ್ತು ಕೂಡ ಅವ್ರು ಹೇಳಿದರು, ನಾವು ಇದನ್ನು ಎಫ್ I R ಮಾಡ್ಲಿಕ್ಕಾಗಲ್ಲ ಅಥವಾ ಈಗಲೇ ಇಮಿಡಿಯೇಟ್ ಅವ್ರನ್ನ ಕರೆಸಿ ಆಕ್ಷನ್ ತಗೊಳ್ಳುವಂಥ ಪರಿಸ್ಥಿತಿಲಿ ನಾವೆಲ್ಲ, ಯಾಕೆ ಅಂತಂದ್ರೆ ನಿಮಗೆ ಗೊತ್ತು ಎಸ್ I T ಎಷ್ಟು ಪ್ರೆಷರಲ್ಲಿ ಕೆಲಸ ಮಾಡ್ತಾ ಇದೆ, ಎಸ್ I T ತನ್ನ ಕಾರ್ಯಚಟುವಟಿಕೆಗಳಲ್ಲಿ ಭಾಳ ಬ್ಯುಸಿಯಾಗಿದೆ, ಈಗ ನಾವು ಯಾವುದೇ ಕಾರಣಕ್ಕೂ ಅವ್ರನ್ನ ಕರೆಸಿ ವಿಚಾರಣೆ ಮಾಡೋಕ್ಕಾಗಲ್ಲ, ಆದರೆ ರ್ಯಾಡರಲ್ಲಿ ಇಟ್ಕೋತೀವಿ, ಅಂದರೆ ಅವ್ರ ಮೇಲೆ ಒಂದು ಕಣ್ಣಿಟ್ಟಿರ್ತೀವಿ, ಸಿಕ್ಕಾಕೊಂಡಾಗ ಹಿಡಿತೀವಿ ಅಂತ. ಅದಕ್ಕೆ ವಿಜಯದಶಮಿಗೆ ಕಾಯ್ಬೇಕಿತ್ತೇನೋ, ತಾಯಿ ಚಾಮುಂಡೇಶ್ವರಿ ಒಂಬತ್ತು ದಿನಗಳ ಕಾಲ ಯುದ್ಧವನ್ನ ಮಾಡಿ ಹತ್ತನೇ ದಿನ ವಿಜಯದಶಮಿಯನ್ನ ಗೆಲ್ತಾಳೆ. ಅದೇ ರೀತಿ ರಾಮ ರಾವಣರ ಯುದ್ಧ ವಿಜಯದಶಮಿ ಎಂದೇ ಅಂತ್ಯ ಆಗುತ್ತೆ. ಅದೇ ಥರ ಏನೋ ಗೊತ್ತಿಲ್ಲ ನನಗೆ.
ಈ ಬೃಹಸ್ಪತಿಗಳನ್ನ S I T ಅಧಿಕಾರಿಗಳು ಗ್ರಿಲ್ ಮಾಡ್ಲಿಕ್ಕೆ ಅಂತೇಳಿ ನೋಟಿಸ್ ಮಾಡಿದ್ದಾರೆ. ಅದರಲ್ಲೇನೋ sanchari studios ಅವನೊಬ್ಬ ಏನೋ ಹೋಗಿ ಬಂದಿದ್ದಾನೆ ಅನ್ನುವಂತಹ ಇನ್ಫಾರ್ಮೇಶನ್ ಇದೆ. I don't know ಅಲ್ಲಿ ಹೋಗಿದ್ದಾನೋ ಇಲ್ವೋ, ಅದು ಕರೆಕ್ಟಾಗಿ ನಮ್ಮ ಮಾಹಿತಿ ಬಂದರೆ ನಾನು ಜಸ್ಟ್ ನ್ಯೂಸಲ್ಲಿ ನೋಡಿದ್ದಷ್ಟೇ. sanchari studios ಅವನು ಹೋಗಿ S I T ಅಧಿಕಾರಿಗಳನ್ನ ಭೇಟಿ ಮಾಡಿ ಬಂದಿದ್ದಾನಂತೆ. ಈಗ ಮೇನ್ ಪ್ರಶ್ನೆಗೆ ಬಂದ್ಬಿಡ್ತೀನಿ, ಒಬ್ಬೊಬ್ಬನ ವಿಚಾರಕ್ಕೂ ಬರ್ತೀನಿ. ಮೊದಲನೇದಾಗಿ ದೂತ ಸಮೀರ. ಫಸ್ಟ್ ಆಫ್ ಆಲ್ ಇವನ ಕೋಮಿನಲ್ಲಿ ನಡೆದ ವಿಚಾರಗಳನ್ನ ಸುದ್ದಿ ಮಾಡಿ ಪ್ರಸ್ತಾಪಿಸಲಾಗ್ಲಿಲ್ಲ, ಏ ವಿಡಿಯೋ ಮಾಡ್ಲಿಕ್ಕೆ ಆಗ್ಲಿಲ್ಲ ಅವನಿಗೆ ಅಜ್ಮೀರ್ ದರ್ಗದ ಬಗ್ಗೆ ಅಥವಾ ಬೇರೆ ಇನ್ನೊಂದಷ್ಟು ಅನ್ಯಾಯಗಳ ಬಗ್ಗೆ. dharmasthala ದ ಬಗ್ಗೆ ಅವನ ಕಣ್ಣಿಗೆ ಬಿತ್ತು, dharmasthala ದ ಬಗ್ಗೆ ವಿಡಿಯೋ ಮಾಡ್ದ, ಅದು ತಪ್ಪಲ್ಲ ಬಿಡಿ. ಯಾಕೆಂದ್ರೆ ಹಿಂದೂ ಧಾರ್ಮಿಕ ಕ್ಷೇತ್ರಗಳ ಬಗ್ಗೆ ಒಬ್ಬ ಮುಸಲ್ಮಾನ ಮಾತಾಡಬಾರ್ದ ಅಂತಂದ್ರೆ ಮಾತಾಡ್ಬೋದು, ಖಂಡಿತವಾಗ್ಲೂ ಮಾತಾಡ್ಬೋದು. ಅವನು ಸರ್ವ ಸ್ವತಂತ್ರನಿದ್ದಾನೆ ಈ ದೇಶದ ಕಾನೂನಿನ ಪ್ರಕಾರ. ನೈತಿಕವಾಗಿ ನೋಡಿದ್ರೆ ಸುಳ್ಳು ಸುದ್ದಿಯನ್ನ ಏ ವಿಡಿಯೋ ಮೂಲಕ ಮಾಡಿ ಜನರನ್ನ ದಾರಿ ತಪ್ಪಿಸ್ಬೋದು ಅವನು ಅಂತಂದ್ರೆ, ಸತ್ಯ ಪ್ರಸಾರ ಮಾಡಬೇಕಾಗಿದ್ದಂತಹ ಅಜ್ಮೀರ್ ದರ್ಗದ ಬಗ್ಗೆ ಒಂದು ವಿಡಿಯೋ ಮಾಡಬೇಕಾಗಿತ್ತು. ಈ ಪ್ರಚಾರ ಈ ವಿಚಾರವನ್ನ S I T ಅಧಿಕಾರಿಗಳು ಕೇಳಬೇಕು ಅವನ್ನ, ಹೇಗೆ ಮಾಡಿದೆ ನೀನ್ ವಿಡಿಯೋ, ನಿನಗೆ ಯಾರು ಈ ಇನ್ಫಾರ್ಮೇಶನ್ ಅನ್ನ ಕೊಟ್ಟರು, ಬಾಯಿ ಮುಚ್ಕೊಂಡು ಹೇಳು ಅಂತ ಕೇಳಬೇಕು. ಎರಡನೇದು, ಒಂದು sanchari studios ಬಗ್ಗೆ ನಾನು ಅವಾಗಲೇ ಹೇಳಿದೆ, ಮೂರು ಲಕ್ಷ ರೂಪಾಯಿ ಲೋನ್ ತಗೊಂಡು ಕ್ಯಾಮ್ರಾ ತಗೊಂಡಿಯಾನಂತೆ. ಎಲ್ಲಿ ಲೋನ್ ತಗೊಂಡಿಯಾನೆ? dharmasthala ಸ್ವಸಹಾಯ ಸಂಘದಲ್ಲಿ ಅವನ ಹೆಂಡತಿನ ಮೆಂಬರ್ ಮಾಡಿ ಮೆಂಬರ್ ಮಾಡಿಸ್ಬಿಟ್ಟು ಮೂರು ಲಕ್ಷ ಲೋನ್ಗೆ ಅಪ್ಲೈ ಮಾಡಿಸಿ ಕ್ಯಾಮ್ರಾ ತಗೊಂಡು ಸ್ಟುಡಿಯೋ ಸೆಟಪ್ ಮಾಡ್ಕೊಂಡು ಹ್ಮ್ ಅವ್ರ ದುಡ್ಡು ಅವ್ರಿಗೆ ಬೈಯೋದೀಗ, ಏ ಲೋನ್ ಕಟ್ಬೇಡ್ರಿ, ಅವ್ರು ಬಡ್ಡಿ ದಂಧೆ ಮಾಡ್ತಾ ಇದಾರೆ. First of all S K D R D P ಹೆಂಗ್ ವರ್ಕ್ ಆಗುತ್ತೆ ಅನ್ನೋ ಸಣ್ಣ ಕಾಮನ್ ಸೆನ್ಸ್ನ ಬೆಳ್ ದೇವ್ರು ಕೊಟ್ಟಿದ್ರು ಅಥವಾ ಇವರು ತಿರ್ಸ್ತಾ ಇದಾರೋ ನನಗೆ ಗೊತ್ತಿಲ್ಲ. S K D R D P ಅನ್ನೋದು ಒಂದು ಬಿ ಸಿ ಟ್ರಸ್ಟ್, ತಲೆಯಲ್ಲಿ ಇಟ್ಕೊಳ್ಳಿ. ಅಲ್ಲಿ ಯಾವುದೇ ರೀತಿಯ ಲೋನನ್ನು ಅವರ ಪಾಕೆಟಿಂದ ತೆಗೆದ್ಬಿಟ್ಟು ಕೊಡಲ್ಲ. ಒಂದು ಬ್ಯಾಂಕ್ ಜೊತೆ ಟೈಅಪ್ ಆಗಿರ್ತಾರೆ. ನಾವು ನಿಮಗೆ ಶ್ಯೂರಿಟಿ ಕೊಡ್ತೀವಿ, ಇವ್ರಿಗೆ ಇವ್ರಿಗೆ ನೀವು ಲೋನ್ ಕೊಡಿ ಅಂದರೆ, ಈಗ ಒಂದು ಸ್ವಹ ಸ್ವಸಹಾಯ ಸಂಘ ಅಂತಂದ್ರೆ ಒಂದು ಹತ್ತು ಜನ ಹೆಂಗಸರು ಇರ್ತಾರೆ, ಅವ್ರದ್ದೊಂದು ಸಂಘ ಮಾಡ್ಕೊಂಡಿರ್ತಾರೆ. ಅದರಲ್ಲಿ ಯಾರೋ ಬಾಕಿ ಲೋನ್ ತಗೊಂಡ್ರೆ ಅದಕ್ಕೆ ಹತ್ತು ಜನ ಶ್ಯೂರಿಟಿ ಆಗಿರ್ತಾರೆ. ಅಂದ್ರೆ ಆ ಹತ್ತು ಜನ, ನೀವು ಸ್ವಸಹಾಯ ಸಂಘ ಅಂದರೆ ನಮಗೆ ನಾವೇ ಸಹಾಯ ಮಾಡ್ಕೊಳ್ಳೋ ಅಂಥದ್ದು. ಹಂಗೆ ಈ ಒಂದು ಬಿ ಸಿ ಟ್ರಸ್ಟ್ ವರ್ಕ್ ಆಗೋದು ಅಂತ ಇದರಲ್ಲಿ ಲೋನ್ ತಕೊಂಡು ಇವತ್ತು ಅವ್ರಿಗೆ ಬೈಯುವಂಥ ಪರಿಸ್ಥಿತಿಗೆ ಅವ್ರು ತಂದ್ಕೊಂಡಿದ್ದಾರೆ. ನಂಗೆ ಗೊತ್ತಿಲ್ಲ dharmasthala ಸಂಘದವರು ಯಾವ ಕ್ರೈಟೀರಿಯಾ ಆಧಾರದ ಮೇಲೆ ಇಂಥವ್ರಿಗೆಲ್ಲ ಲೋನ್ ಕೊಟ್ರಿ ಅಂತ. ನೋಡಿ, ದಯವಿಟ್ಟು ಇಲ್ಲಿ ಈ ಕಡೆ ನೋಡಿ, ಇಲ್ಲೊಂಚೂರು ಬಡ ಪತ್ರಕರ್ತರಿದ್ದೀವಿ, ನಮ್ಮಂಥವ್ರಿಗೆ ಬೇಕಾದ್ರೆ ನೀವು ಲೋನ್ ಕೊಟ್ಟರೆ ನಿಯತ್ತಾಗಾರ ಇರ್ತೀವಿ. ಇಂಥ ಕಚಡ ನಾಮರ್ದ್ಗಳಿಗೆ ನೀವು ಲೋನ್ is loan ಕೊಟ್ಬಿಟ್ಟು ಇವತ್ತು ನೀವೇ ಬೈಸ್ಕೊಳ್ಳೋಂಥ ಪರಿಸ್ಥಿತಿಗೆ ಬಂದಿದ್ದೀರಾ ಒಂದು. ಇನ್ನು United Media ಅಭಿ, ನಾನು ಅವಾಗಲೇ ಹೇಳಿದೆ, ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು. ಇಷ್ಟೇ ಇದ್ದಾನೆ, ಕರೆಕ್ಟಾಗಿ ನಾನು ಕಿರಿಬಿಟ್ ಸೈಜ್ ಇದ್ದಾನೆ, ಒಂದು ಇಪ್ಪತ್ತೊಂದು ಇಪ್ಪತ್ತೆರಡು ವರ್ಷ ಚಿಕ್ಕ ಹುಡುಗ. ಮಾತಾಡ್ತಾನೆ ಮಾತಾಡ್ತಾನೆ ಕ್ಯಾಮ್ರಾ ಮುಂದೆ, ಏ ಡಿ ಗ್ಯಾಂಗ್, ಓಹೋ ಆಟೋ ಡ್ರೈವರ್ಸ್ ಎಲ್ಲ ರೇಪ್ ಮಾಡ್ತಾರೆ, ಕೊಲೆ ಮಾಡ್ತಾರೆ, ದರೋಡೆ ಮಾಡ್ತಾರೆ. ನನ್ನ ಮಗನೇ ಲೇ, ಹಾ ಇಷ್ಟಿಷ್ಟಿರೋರೆಲ್ಲ ಎಷ್ಟೆಷ್ಟು ಮಾತಾಡ್ತೀರಿ ಎಲ್ಲ, ಅದಕ್ಕೆಲ್ಲ ಕುಮ್ಮಕ್ಕು ಕೊಟ್ಟವ್ರು ಯಾರು ಹೇಳಿ? ಗಿರೀಶ್ ಮಟ್ಟಣ್ಣ, ಮಹೇಶ್ ಶೆಟ್ಟಿ ತಿಮರೋಡಿ, ಅಜಯ್ ಅಂತ. ಅವನ ಮಗನಿಗೂ ಕೂಡ ನೋಟಿಸ್ ಆಗಿದೆ ಅನ್ನುವಂತಹ ಇನ್ಫಾರ್ಮೇಶನ್ ಇದೆ. ಆ ನೋಡಿ, ಇವರು ಒಬ್ಬೊಬ್ಬರ ಚಾರಿತ್ರ್ಯವನ್ನು ನೋಡ್ಕೊಂಡ್ ಬನ್ನಿ, ಎಲ್ಲರೂ ಕಚಡಗಳೇ. ಆ D talks ದಿನ ಚೆನ್ನೈನ ಸರಣಿ ಇಂಟರ್ವ್ಯೂಗಳನ್ನ ಮಾಡಿ ಒಬ್ಬೊಬ್ಬೊಬ್ಬ ಏನು ಸ್ಫೋಟಕ ಮಾಹಿತಿಯನ್ನ ಕೊಟ್ರಿ ನೀವೆಲ್ಲ. ಪಾಪ ಹಿರಿಯರಿದ್ದಾರೆ ಅವರು, ಅವ್ರ ಬಗ್ಗೆ ನಾವು ಗೌರವ ಕೊಟ್ಟು ಮಾತಾಡ್ಬೇಕೇನೋ, ಆದ್ರೆ ಅವ್ರು ಮಾಡ್ತಿರೋ ಕೆಲಸ ನೋಡಿದಾಗ ನಮ್ಗೆ ಏನೋ ಗೌರವ ಕೊಡಬೇಕು ಅಂತ ಅನಿಸ್ತಲ್ಲ. ಅನ್ಯಾಯದ ವಿರುದ್ಧ ಮಾತಾಡ್ತೀನಿ ಅಂತೇಳಿ ಸುಳ್ಳು ಸುಳ್ಳು ಸುದ್ದಿಗಳನ್ನ ಪ್ರಕಟಿಸ್ಕೊಂಡು ಇವತ್ತೆಲ್ಲ ನೋಡಿ ಸಮಾಜದ ಮುಂದೆ ಬೆತ್ತಲಾಗಿ ನಿಂತಿದ್ದೀರಾ ನೀವು ಅಂತಂದ್ರೆ ಯಾವುದೇ ರೀತಿಯ ಅನುಮಾನ ಇಲ್ಲ. ಸಮಾಜ ನಿಮ್ಮನ್ನೆಲ್ಲ ನೋಡ್ಬಿಟ್ಟಿದೆ, ಸಮಾಜ ನಿಮ್ಮನ್ನ ನಂಬೋ ಪರಿಸ್ಥಿತಿ ದಾಟಿಬಿಟ್ಟಿದೆ ರೀ. ಸಮಾಜಕ್ಕೀಗ ನಿಮ್ಮಂಥವ್ರ ಅವಶ್ಯಕತೆನೇ ಇಲ್ಲ. ಸಮಾಜದಲ್ಲಿ ನೀವೆಂಥವ್ರು, ನಿಮ್ಮ ಇತಿಹಾಸ ಏನು, ನಿಮ್ಮ ಹಿನ್ನೆಲೆ ಏನು ಎಲ್ಲ ಗೊತ್ತಾಗೋಗಿದೆ. ಒಂದಷ್ಟು ಜನ ಜೈಕಾರ ಹೋಗೋರು ಇವತ್ತಿಗೂ ಇದ್ದೀರಿ, ನನಗೆ ಅದು ಭಾಳ ಬೇಜಾರಿದೆ. ಯಾವ ಮನಸ್ಥಿತಿ ಇದೆ ನಿಮಗೆಲ್ಲ ಅಂತ ಅಂದರೆ ಜೈಕಾರ ಕೂಗೋರಿಗೆ ಎಸ್ ಐ ಟಿ ತನ್ನ ಕಾರ್ಯಚಟುವಟಿಕೆಯನ್ನು ಯಶಸ್ವಿಯಾಗಿ ಮಾಡಲಿ, ಇಂಥವ್ರನ್ನೆಲ್ಲ ಒದ್ದು ಒಳಗಡೆ ಹಾಕ್ಲಿ. ಬರೀ ಎಸ್ ಐ ಟಿ ಅಧಿಕಾರಿಗಳು ಕರೆದು ವಿಚಾರಣೆ ಮಾಡಿ ಕಳಿಸ್ಬಿಟ್ರೆ ನಿಜವಾಗ್ಲೂ ಅದಕ್ಕೆ ನೋ ಯೂಸ್. ಯಾವುದೇ ಒತ್ತಡಕ್ಕೆ ಮಣಿಬೇಡಿ. ನಿಮಗೆ ಸಾಧ್ಯವಾದರೆ ಆ ನ್ಯೂಸ್ ಅಲರ್ಟ್ ಚಂದನ್ನು, ಥರ್ಡ್ I Subrahmanya ಅಂಡಿಗೆ ಇವರೆಲ್ಲಾನು ಒಂದ್ಸಲ ಕರೆಸಿ, ಎಸ್ ಐ ಟಿ ಕಚೇರಿ ಕರೆಸಿ ಕೇಳಿ ಅವ್ರನ್ನ. ಅವರೇನು ಪ್ರಶ್ನಾತೀತರಲ್ಲ, ಅವರೇನು ಅವರು ಬೃಹಸ್ಪತಿಗಳಲ್ಲ. ಅವ್ರ ಮುಖಗಳು ನೋಡಿ ಒಂದ್ಸಲ ಹೋಗ್ಬಿಟ್ಟು ಒಂದು ಕ್ಯಾಮ್ರಾ ಮುಂದೆ ಬಂದು ಕೂತಾಗ ಹುಮ್ಮಸ್ನಲ್ಲಿ ಏನೇನೇನೋ ಮಾತಾಡುವಂತಹ ಕ್ಯಾರೆಕ್ಟರ್ಗಳವೆಲ್ಲ ಒಂದ್ಸಲ ಕರೆಸ್ಕೊಳ್ಬೇಕು. ಮತ್ತೊಮ್ಮೆ ಮೇಲ್ ಮಾಡ್ತೇನೆ ಎಸ್ ಐ ಟಿ ಅಧಿಕಾರಿಗಳಿಗೆ, ಯಾರ್ಯಾರು ಯಾವ್ಯಾವ ವಿಡಿಯೋಗಳನ್ನ ಪ್ರಸಾರ ಮಾಡಿ ಸಾರ್ವಜನಿಕರಿಗೆ ತಪ್ಪು ಮಾಹಿತಿಗಳನ್ನ ಕೊಟ್ಟು ಸಾರ್ವಜನಿಕರನ್ನ ದಿಕ್ಕು ತಪ್ಪಿಸಿದ್ದಾರೆ ಅನ್ನೋಂಥದ್ದು. ದಯವಿಟ್ಟು ಮತ್ತೊಮ್ಮೆ ಆಕ್ಷನ್ ತಗೊಳ್ಳಿ. ನಾನು ಎಸ್ ಐ ಟಿಗೆ ಈಗ ಮೇಲ್ ಮುಖಾಂತರ ಕಂಪ್ಲೇಂಟ್ ಕೊಡ್ತಾ ಇದ್ದೀನಿ. ಅಕಸ್ಮಾತ್ ಅಲ್ಲೇನಾದರೂ ರಿಪ್ಲೈ ಬಂದಿಲ್ಲ ಅಂತಂದ್ರೆ ಅಲ್ಲೇ ಬಂದು ಬೆಳ್ತಂಗಡಿ ಸ್ಟೇಷನ್ಗೆ ಬಂದು ಅಥವಾ ಬೆಳ್ತಂಗಡಿ ಎಸ್ ಐ ಟಿ ಕಚೇರಿಗೆ ಬಂದು ಮತ್ತೊಮ್ಮೆ ಕಂಪ್ಲೇಂಟ್ ಕೊಡುವಂಥ ಕೆಲಸ ಕೂಡ ಮಾಡ್ತೀವಿ. ನಮ್ಮ ಹೋರಾಟ ಯಾವತ್ತು ನಿಲ್ಲುತ್ತೆ ಅಂತಂದ್ರೆ ಇಡೀ ಸಮಾಜವನ್ನ ದಿಕ್ಕು ತಪ್ಪಿಸಿದಂತಹ ಬುರುಡೆ ಗ್ಯಾಂಗು ಅರೆಸ್ಟ್ ಆಗೋ ತನಕ ನಮ್ಮ ಹೋರಾಟ ನಿಲ್ಲೋದಿಲ್ಲ, ನಮ್ಮ ಸುದ್ದಿ ಪ್ರಸಾರ ನಿಲ್ಲೋದಿಲ್ಲ, ನಮ್ಮ ವಿಡಿಯೋಗಳು ನಿಲ್ಲೋದಿಲ್ಲ. ಬಹಳಷ್ಟು ವೈಯಕ್ತಿಕ ತೇಜೋವಧೆಗಳನ್ನ ಮಾಡಿದ್ರಿ, ಎದುರಲಿಲ್ಲ, ನುಗ್ಗುತ್ತೇವೆ, ಹೊಡಿತೇವೆ, ಒಡಿಸ್ಕೊಂಡ್ರು ತಡ್ಕೊಳ್ಳೋ ಕೆಪಾಸಿಟಿ ಇದೆ, ಇದಂತೂ ಗ್ಯಾರಂಟಿ. ಯಾರು ಯಾರನ್ನೂ ಈ ಸಮಾಜದಲ್ಲಿ ದಾರಿ ತಪ್ಪಿಸಬಾರ್ದು. ಸಮಾಜವನ್ನು ದಿಕ್ಕು ತಪ್ಪಿಸೋ ಜೊತೆಗೆ ನನ್ನ ಧಾರ್ಮಿಕ ಶ್ರದ್ಧಾ ಕೇಂದ್ರದ ಮೇಲಿರುವಂತಹ ಭಾವನೆಗೆ ಧಕ್ಕೆಯನ್ನು ತರಬಾರ್ದು. ಈ ಒಂದು ವಿಚಾರ ಇಡೀ ಸಮಾಜಕ್ಕೆ ಮಾದರಿಯಾಗಬೇಕು. Kudla Rampage ಅಜಯ್ನ ಕೂಡ ಎಸ್ ಐ ಟಿ ನೋಟಿಸ್ ಮಾಡಿದ್ದಾರೆ. ಅವನು ಅವನ ವಾಯ್ಸ್ ನೀವು ಕೇಳಿದ್ರೆ ನಿಮ್ಗೆ ಗೊತ್ತಾಗಿರ್ಬೋದು, ಒಂದು ಕಡೆ ಗಂಡಸೋಲು ಒಂದು ಕಡೆ ಹೆಂಗಸೋಲು, ಮಧ್ಯದಲ್ಲಿ ನಿಂತ್ಕೊಂಡು ಮಾತಾಡ್ತಾನೆ. Welcome to Kudla Rampage ಅಂತ ಬರ್ತಾನೆ ಅವನು. ಒಂದು ಕಡೆ ಈ ಕಡೆ ಗಂಡಸ್ ಥರನೂ ಮಾತಾಡೋದು ಅಥವಾ ಹೆಂಗಸ್ ಕಡೆನೂ ಮಾತಾಡೋದು, ಎರಡರ ಮಧ್ಯೆ ನಿಂತ್ಕೊಂಡು ಇರೋ ಥರ ಪೋಸ್ಗಳು ಕೊಡ್ತಾನೆ. ಒಂದು ಬಿಡಿ, ಅವನ ಬಗ್ಗೆ ಜಾಸ್ತಿ ಮಾತಾಡೋದು ಬೇಡ, ನನಗೆ ಭಾಳಷ್ಟು ಇದೆ ಅವನ ಬಗ್ಗೆ ಮಾತಾಡಬೇಕು ಅಂತಂದ್ರೆ ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಕುಡ್ಲಾ ರ್ಯಾಂಪೇಜಿಗೋಸ್ಕರನೇ ಇನ್ನೊಂದು ಎಪಿಸೋಡ್ ಮಾಡ್ತೀನಿ. ಇಂತಹ ಕಚಡಗಳಿಗೆ ಪೊಲೀಸ್ ಇಲಾಖೆ ತನ್ನ ಬೂಟಿನ ಏಟಿನ ರುಚಿಯನ್ನು ತೋರಿಸಬೇಕು ಅಂತ ನನ್ನ ಮನಸ್ಸಿನಲ್ಲಿದೆ. ಒಬ್ಬ ಸಾರ್ವಜನಿಕನಾಗಿ, ಒಬ್ಬ ಪತ್ರಕರ್ತನಾಗಿ ಇಂತಹ ಶಕ್ತಿಗಳ ವಿರುದ್ಧ ನಾವೆಲ್ಲರೂ ನಿಲ್ಲಬೇಕಾಗಿದೆ, ಹೋರಾಡಬೇಕಾಗಿದೆ, ಹೋರಾಡ್ತೇವೆ. ಸಜ್ಜನ ಬಂಧುಗಳೇ, ನಿಮ್ಮೊಟ್ಟಿಗೆ ನಾವೆಲ್ಲರೂ ಇದ್ದೀವಿ, ನಮ್ಮೊಟ್ಟಿಗೆ ನೀವೆಲ್ಲರೂ ಇರಿ ಅಂತ ಹೇಳ್ತಾ ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೇನೆ, ಮತ್ತಷ್ಟು ವಿಚಾರಗಳನ್ನ ತರ್ತೇನೆ. ನಮಸ್ಕಾರ.